ನಮಸ್ಕಾರ ಎಲ್ಲರಿಗೂ. ನನಗೆ ಗೊತ್ತು, ನಾನು ನಿನ್ನೆ ಇವತ್ತೇನು ಎದೆ ಬಡ್ಕೊಂಡು ಮಣ್ಣು ತುರ್ಕೊಂಡು ಹತ್ರ ಇವತ್ತು ನಮ್ಮ ರೆಸಿಪಿ ನೋಡಲ್ಲ ಅಂತೇಳಿ ಕೆಲವರು. ಯಾಕಂತಂದರೆ ಇವತ್ತು ಭಾನುವಾರ ನಾನ್ ವೆಜ್ ಇರುತ್ತೆ, ಹಾಗಾಗಿ ನಾನ್ ವೆಜ್ ಇದ್ದಾಗ ಇದೆ ಹುಗ್ಗಿ ಪಾಯಸ ಇವನ್ನೆಲ್ಲ ಯಾರು ನೋಡ್ತಾರೆ? ಹಾಂ, ಆದರೂ ನಿಮ್ಮ ಮನಸ್ಸಿನ ಮಾತು ಏನಿರ್ಬೋದು ಅಂತ ನಾನು ಹೇಳ್ತೀನಿ ಕೇಳಿ ಕವನದ ರೂಪದಲ್ಲಿ. ಇವತ್ತು ನಮ್ಮ ಮನೇಲಿ ಕುರಿ, ಮನೆ ತುಂಬ ಸಿರಿ, ನಾನ್ ವೆಜ್ ರೆಸಿಪಿ ಇದ್ರಷ್ಟೇ ನೋಡೋಕ್ಕೆ ಕರಿ, ಇಲ್ಲ ಅಂದರೆ ಪಕ್ಕ ಸರಿ. ಆದರೂ ಚಿಂತೆ ಮಾಡಬೇಡ ಮರಿ, ನಾನ್ ವೆಜ್ ಖಾಲಿ ಆದಮೇಲೆ ನಿನ್ನ ರೆಸಿಪಿ ನೋಡೇ ನೋಡ್ತೀವಿ, don't worry. ಸದ್ಯಕ್ಕೆ ಹುಳ್ಳಿಕಾಳು ಸಾರು ಜೊತೆ ಮುದ್ದೆ ಮುರಿ, ಆಮೇಲೆ ಹತ್ರದನ್ನು ಹುರಿ, ಅದಾದಮೇಲೆ ಮೊಸರು ಇದ್ದರೆ ಕೆರಿ, ಸುಸ್ತಾದರೆ ಒಂದು ಸತಿ ಮೈ ಮುರಿ, ಆಮೇಲೆ ವಾಯ್ಸ್ ಓವರ್ ಕೊಡೋಕ್ಕೆ ಬಾಯ್ ತೆರಿ. ಸರಿ, ಬಾಯ್ ಬಾಯ್, ನನ್ನ ಕರಿತಾ ಇದೆ ಮುದ್ದು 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 ಮಟನ್ ಕರಿ. ಈ ಥರ ಅನ್ಕೋತೀರಾ ಅನಿಸುತ್ತೆ. ಇರಲಿ ಇರಲಿ, ಇವತ್ತೇ ನೋಡಬೇಕು ಅಂತಿಲ್ಲ, ತೀರಾ ಪುರ್ಸತ್ತದ ನೋಡಿ ನಾಳೆಕ ನಾಡ್ದೆ ಯಾವ ಥರ. ಅದಕ್ಕೆ ಇದನ್ನೇ ತೋರಿಸ್ಕೊಡೋಣ ಅಂತ ಬಂದೆ. ರವೆ ಕಡಲೆಬೇಳೆ ಪಾಯಸ ಭಾರಿ ಚೆನ್ನಾಗಿರುತ್ತೆ, ಬರ್ರಿ. ನಾನಿವಾಗ ಈ ಚಮಚದಾಗೆ ಐದು ಚಮಚ ಕಡಲೆಬೇಳೆ ತಗೋತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು ಕಡಲೆಬೇಳೆ. ನೋಡಿರಿ, ಕಡಲೆಬೇಳೆನ ಚೆನ್ನಾಗಿ ಒಂದು ಮೂರು ನಾಲ್ಕು ಸತಿ ತೊಳೆದು ಒಂದು ಗಂಟೆ ನೆನೆ ಹಾಕಿದ್ದೀನಿ. ಒಂದು ಗಂಟೆ ನೆನೆ ಹಾಕಿ ಅವು ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತಿದ್ದೀನಿ, ಸಾಕಿಷ್ಟು ಆಯಿತಾ. ಇದ್ರಾಗ ಒಂದು ಮೂರಿಂದ ನಾಲ್ಕು ಸೀಟಿ ಹೊಡೆಸ್ಕೋಬೇಕು, ಗೊತ್ತಾಯ್ತಾ? ಚೆನ್ನಾಗಿ ಬೇಯಬೇಕಿವು. ಕುಕ್ಕರಿನ ಮುಚ್ಚಳ ಮುಚ್ಚಿ ಹೆಂಗಪ್ಪ ಅಂತಂದರೆ ಒಂದು ಒಂಚೂರು ಸಣ್ಣೂರಿಗಿನ ಜಾಸ್ತಿ ಉರಿ ಇಟ್ಟು ಒಂದು ಮೂರಿಂದ ನಾಲ್ಕು ಸೀಟಿ ಹೊಡೆಸ್ಕೊಂಡ್ರೆ ಆ ಒಂದು ಹದಕ್ಕೆ ಚೆನ್ನಾಗಿ ಬೆಂದಿರ್ತವೆ. ಹಂಗೆ ಅದ್ರ ಪಡೆಗೆ ಅದು ಹಾಕ್ತಿರಲಿ. ನಾನಿಲ್ಲಿ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ, ಇದನ್ನು ಕರಗಿಸ್ಕೋತೀನಿ, ಯಾಕಂದರೆ ಸೋಸ್ಕೋಬೇಕಲ್ಲ ಕಸರು ಪಸರು ಏನಾರು ಇದ್ದರೆ. ಹಂಗಾಗಿ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊತಿದ್ದೀನಿ ಅಷ್ಟೇ. ನೀವು ಮೊದಲೇ ನೀರು ಹಾಕಿಡ್ರಿ, ನೀರು ಬರೀ ನೀರಲ್ಲಿ ಕರಗ್ಕೊಂಡಿರುತ್ತೆ, ಆಮೇಲೆ ಒಂಚೂರು ಬಿಸಿ ಮಾಡಿ ಕರಗಿಸಿದ್ರಾಗುತ್ತೆ. ಬೆಲ್ಲದ ಅಳತೆ ಬಂದುಬಿಟ್ಟು ನೀವು ಬೆಲ್ಲದ ಅಳತೆ ಕರಗಿಸ್ಕೊಳಕ್ಕೆ ಕಡಲೆಬೇಳೆ ಎಷ್ಟು ತೊಗೊಂಡಿರ್ತೀರ, ರವೆ ಎಷ್ಟು ತೊಗೊಂಡಿರ್ತೀರ, ಅವೆರಡನ್ನೂ ಸೇರಿಸಿದ್ರೆ ಎಷ್ಟಾಗುತ್ತೆ ನೋಡಿಕೊಂಡು ಅದ್ರ ಡಬಲ್ ಬೆಲ್ಲ ತಗೊಂಡು ಕರಗ್ಸೋಕೆ ಇಟ್ಕೊಳ್ರಿ. ಆಮೇಲೆ ಅದಕ್ಕೆ ಎಷ್ಟು ಸಿಹಿ, ಒಂದು ಒಂದು ಅವಣಿಗೆ ಸಿಹಿ ಹಾಕ್ರಿ, ಎಷ್ಟು ಬೇಕೋ ಅಷ್ಟು ಆಯಿತಾ. ಆಮೇಲೆ ಒಂಚೂರು ಮಿಕ್ಕಿತ್ತು ಅಂತಂದರೆ ಕಾಫಿಗೋ ಟೀಗೋ ಇಲ್ಲ ಹತ್ರ ಮಾಡೋಕ್ಕೆ ಬಂದೇ ಬರುತ್ತೆ. ಒಂದು ಸತಿ ಹೆಚ್ಚು ಕಡಿಮೆ ಆಗುತ್ತೆ, ಅದಕ್ಕೆ ಒಂದೊಂದು ಬೆಲ್ಲ ಒಂದೊಂದು ಥರ ಇರುತ್ತೆ, ಸಿಹಿ ಹೆಚ್ಚು ಕಡಿಮೆ ಆಗುತ್ತೆ ಅಂತ.
ಆಮೇಲೆ ಒಂದು ಬಾಣಲೆ ಇಟ್ಕೊಳ್ರಿ, ರವೆ ಹುರ್ಕೋಬೇಕು ಒಂಚೂರು. ಇವಾಗ ಒಂದೆರಡು ಚಮಚ ತುಪ್ಪ ಹಾಕ್ರಿ, ರವೆ ಹುರ್ಕೋಬೇಕಲ್ವ ಅದಕ್ಕೆ. ಒಂದು ಚಮಚ, ಒಂದೆರಡು ಚಮಚ ಹಂಗೇನೂ ಹುರ್ಕೋಬೋದು ತುಪ್ಪ ಹಾಕ್ದಂಗೆ. ಒಂಚೂರು ತುಪ್ಪ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ಹುರಿದ್ವಿ ಅಂದರೆ ಚೆನ್ನಾಗಿರುತ್ತೆ ಅಂತ. ನೋಡ್ರಿ ಬೆಂದೈತೆ ಹಿಂಗೆ. ನನಗೆ ಹಿಂಗಿದ್ರೇ ಚೆನ್ನಾಗಿ ಹಂಗೆ ಹಿಂಗೆ ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಕಾಳು ಕಾಳು ಬೇಕು ಅನ್ನೋಂಗಿದ್ರೆ ಒಂದೆರಡು ಸೀಟಿ ಕಡಿಮೆ ಮಾಡಿಸ್ಕೊಳ್ರಿ ಅಷ್ಟೇ. ಹ್ಞೂ ನನಗೊಂಚೂರು ಹಿಂಗೆ ಕರಗಿದ್ರೆ ಚೆನ್ನಾಗಿರುತ್ತೆ ಒಂಥರ. ಹ್ಞೂ ನೋಡ್ರಿ ಬೆಲ್ಲನ ಕರಗಿಸಿಟ್ಕೊಂಡಿದ್ದೀನಿ ಅಷ್ಟೇ, ಕಸರು ಪಸರು ಏನಾರು ಇರುತ್ತೆ ಅಂತೇಳಿ. ಪಾಕ ಗೀಕ ಏನು ತೆಗಿಯೋದು ಬೇಡ, ಬರೀ ಕರಗಿಸಿದ್ರೆ ಸಾಕು. ಹ್ಞೂ ಇದನ್ನ ಕಡೆ ಕೊತ್ತಟ್ಟಿಗಿಡೋಣ. ಈಗ ತುಪ್ಪ ಕಾಯ್ತದಂಕಲನೆ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡು ಹಂಗೆ ರವೆ ಹುರ್ಕೊಬಿಡೋಣ. ಹಂಗೆ ಜೊತೆಗೇ ಒಂದು ಚರುಕ್ಲಲ್ಲಿ ನೀರನ್ನ ಕಾಯಕ್ಕಿಡ್ರಿ, ಬಿಸಿ ಮಾಡ್ಕೊಳ್ರಿ. ಎಷ್ಟು ನೀರು ಹಿಡಿಯುತ್ತೆ ಅಂದರೆ ಹೆಚ್ಚು ಕಡಿಮೆ ಆಗುತ್ತೆ ಒಂಚೂರು. ಬಿಸಿನೀರು ಹಾಕ್ಬೇಕು ಅದಕ್ಕೆ, ತಣ್ಣೀರಿಗಿಂತ ಬಿಸಿನೀರಿಗೆ ಹಾಕಿದ್ರೆ ಉತ್ತಮ ಅಂತೇಳಿ ನೀರು ಕಾಸ್ಕೊಳ್ರಿ ಪಕ್ಕದಲ್ಲಿ. ಈಗ ಒಂದು ನಾಲ್ಕು ಗೋಡಂಬಿ ಹಾಕ್ತೀನಿ, ಒಂದು ನಾಲ್ಕು ದ್ರಾಕ್ಷಿ. ನೋಡಿ ನಾನಿಲ್ಲಿ ಅದೇ ಚಮಚದಲ್ಲಿ ಕಡಲೆಬೇಳೆ ಯಾವುದ್ರಲ್ಲಿ ತಗೊಂಡಿದ್ನೋ ಅದೇ ಚಮಚದಲ್ಲಿ ಒಂದು ಮೂರು ಚಮಚ ರವೆ ತಗೋತಾ ಇದ್ದೀನಿ. ಇವು ಬನ್ಸಿ ರವೆ, ಸ್ವಲ್ಪ ದಪ್ಪ ಇರುತ್ತೆ ನೋಡಿರಿ ಆ ಥರದ್ದು. ಇದರಲ್ಲ ಬನ್ಸಿ ರವೆಲ್ಲೇ ಒಂದು ಒಂದೆರಡು ಮೂರು ನಮೂನೆ ಇದ್ದಾವೆ. ಒಂಚೂರು ದಪ್ಪಂದು, ಅದಕ್ಕಿಂತ ಒಂಚೂರು ದಪ್ಪಂದು, ತೀರಾ ಸಣ್ಣಂದು, ಆ ಥರ ಇದ್ದಾವೆ. ನೀವು ಯಾವ್ದಾರ ತಗೋಬೋದು, ಆಯಿತಾ. ಇವು ಗೋ ಒಂಥರ ಗೋಧಿ ನುಚ್ಚು ಥರನೇ ಇದೆ ಇದೆ ನೋಡಿರಿ. ಈ ಥರ ಈ ಥರ ರವೆ ತಗೋತಿದ್ದೀನಿ. ಅವು ಚಿರೋಟಿ ರವೆ ಇದ್ದರೆ ತೊಗೋಬೇಡ್ರಿ, ಇಂಥದ್ದೇ ತೊಗೊಳ್ರಿ. ಇಲ್ಲ ಇದಕ್ಕಿಂತ ಇನ್ನೊಂಚೂರು ಮೀಡಿಯಮ್ ಬರುತ್ತೆ ನೋಡಿರಿ ಬನ್ಸಿ ರವೆ, ಅದನ್ನಾದರೂ ತಗೋಬೋದು. ಇದನ್ನು ಚೆನ್ನಾಗಿ ತುಪ್ಪ ಜೊತೆಗೇ ಹುರಿರಿ, ಒಂಥರ ಅಳ್ಳಾದಂಗೆ ಆಗುತ್ತಿದು. ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು. ಸಣ್ಣೂರಿಲೇ ಹುರಿತಿರೋದು ನೋಡ್ರಿ. ಹಿಂಗೆ ಚೆನ್ನಾಗಿ ಅಳ್ಕೆಣುತ್ತೆ ತುಪ್ಪದಲ್ಲೇ. ಸಾಕು. ಐದು ಚಮಚ ಕಡಲೆಬೇಳೆಗೆ ಒಂದು ಮೂರು ಚಮಚ ರವೆ ಘನವಾಗುತ್ತೆ. ಎಲ್ಲ ಬೆಳಗಾಗ್ತಿದ್ದ ಅಂಕಲೇ ಸ್ಟವ್ ಆಫ್ ಮಾಡಿ ಒಂಚೂರು ತಣ್ಣಗಾಗ್ಬಿಡ್ರಿ. ಯಾಕಂದರೆ ಈಗಲೇ ಈ ಪಕ್ಕದಲ್ಲಿ ಕಾಸಿಟ್ಟಿರೋ ನೀರು ಹಾಕ್ಬೋದು, ಯಾಕಂದರೆ ಒಂಥರ ಹಂಗೆ ಸಿಡ್ದಂಗೆ ಆಗಿಬಿಡುತ್ತೆ. ನಿಮ್ಮ ಒಂದು ಒಳ್ಳೇದು ಕೇಳ್ತಿದ್ದೀನಿ, ಒಂಚೂರು ಸ್ಟವ್ ಆಫ್ ಮಾಡಿ ಇದೊಂಚೂರು ತಣ್ಣಗಾಗ್ತಿದ್ದ ಅಂಕಲೇ ಆ ನೀ ಬಿಸಿನೀರು ಇದಕ್ಕೆ ಹಾಕೋಣ. ಬಿಸಿನೀರು ಹಾಕಿ ಈ ರವೆ ಅದರಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು. ಯಾಕಂತಂದರೆ ರವೆ ಬೆಲ್ಲದ ನೀರು ಹಾಕಿದ ಮೇಲೆ ರವೆ ಬೇಯಲ್ಲ. ಹಾಗಾಗಿ ಬರೀ ನೀರಲ್ಲಿ ಸ್ವಲ್ಪ ಹೊತ್ತು ಬೇಯಿಸಿ ಆಮೇಲೆ ಬೆಲ್ಲ ಕಡಲೆಬೇಳೆ ಹಾಕಿ ಜೈ ಅನ್ನೋದು.
ಅಷ್ಟೊತ್ತಿಗೆ ಒಂದು ಜಾರ್ ತೊಗೊಂಡು ಇದಕ್ಕೆ ಒಂಚೂರು ಕಾಯಿ ರುಬ್ಕೊಂಬರೋಣ. ನೋಡಿರಿ, ಒಂದಿಷ್ಟು ಕಾಯಿ ತಗೊಂಡಿದ್ದೀನಿ. ಹ್ಞೂ ಕಾಯಿ ಜಾಸ್ತಿ ಹಾಕಿದ್ರೆ ತೊಂದರೆ ಇಲ್ಲ, ನಡೆಯುತ್ತೆ, ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಒಂದು ಚಮಚ ಗಸಗಸೆನ ಹುರಿದು ಹಾಕ್ಬೋದು, ರುಚಿ ಚೆನ್ನಾಗಿರುತ್ತೆ. ಏನು ಬೇಡ, ಗಸಗಸೆ ವಿಪರೀತ ರೇಟು. ಸದ್ಯಕ್ಕೆ ಇಷ್ಟೇ ಸಾಕು, ಇಷ್ಟ ಹಾಕಿರೋನು ಘನವಾಗಿರುತ್ತೆ ಅದೇನು. ಇದೇ ಕಾಯಿ ಜೊತೆಗೆ ಒಂದು ಒಂದು ಎರಡು ಮೂರು ಏಲಕ್ಕಿ ಹಾಕ್ರಿ. ಏಲಕ್ಕಿ ಹಾಕಿ ಒಂದು ತೊಟ್ಟು ನೀರು ಹಾಕ್ಯಂಡು ಚೆನ್ನಾಗಿ ರುಬ್ಕೊಬರ್ರಿ. ಚೂರು ತಣ್ಣಗಾಗಿತ್ತು, ಇವಾಗ ನೀರು ಹಾಕ್ಬಿಡೋಣತ್ತಲ್ಲ, ಒಂದಿಷ್ಟು ಸಾಕು. ಇವಾಗ ಮತ್ತೆ ಸ್ಟವ್ ಹಚ್ತಾ ಇದ್ದೀನಿ. ಒಂದು ಕುದಿ ಕುದಿಲಿ ಇದು ಹಿಂಗೇನೆ ಇರವೆ, ಯಾಕಂದರೆ ಬೆಲ್ಲದ ನೀರು ಹಾಕಿದ್ಮೇಲೆ ಬೇಯಲ್ಲ ಇವು ರವೆ. ಅದಕ್ಕೆ ಯಾವುದೇ ಇವಾಗ್ಬೋದು ಬೆಲ್ಲ ಹಾಕಿದ ಮೇಲೆ ಅವು ಬೇಯೋದಿಲ್ಲ, ಅದಕ್ಕೇ ಮೊದಲೇ ಒಂಚೂರು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಕಡಲೆಬೇಳೆನ ನೀರಿನ ಸಮೇತ ಹಾಕ್ತಾಯಿದ್ದೀನಿ. ನೋಡಿರಿ, ನಿಮ್ಗೆ ಒಂಚೂರು ಗಟ್ಟಿ ಬೇಕಂತಂದರೆ ಈ ಕಡಲೆಬೇಳೆಗಿರೋ ನೀರನ್ನ ಬೇಕಾದ್ರೆ ಒಂಚೂರು ಬಸಿಬೋದು. ತೀರ ಜಾಸ್ತಿ ಆಗುತ್ತೆ ಅನ್ನೋದಾದರೆ ಒಂಚೂರು ಹಿಂಗೆ ಬಸ್ಕೊಂಡು ಇಟ್ಕೊಳ್ರಿ ಪಕ್ಕಕ್ಕೆ. ಆಮೇಲೆ ಯಾರೋ ತೀರ ಗಟ್ಟಿಗಾತು ಅಂದರೆ ಇದೇ ನೀರು ಹಾಕುವಂತ್ರಿ, ಆಯಿತಾ. ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟಾದಮೇಲೆ ಹೆಂಗೂ ಇವು ಕಡಲೆಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಮತ್ತೆ ಇದು ಕುದಿಯೋ ತನಕ ಕಾಯೋದು ಬೇಡ, ಬೆಲ್ಲನ ಸೋಸ್ಬೇಡ ಇದಕ್ಕೆ. ನಾವೆಂಥ ಬೆಲ್ಲ ತಂದ್ರೂ ಸೋಸ್ ಮಾಡೋದು ಒಳ್ಳೆಯದು, ಯಾಕಂತಂದರೆ ಕಸರು ಪಸರು ಇದ್ದರೆ ಒಳ್ಳೆಯದಲ್ಲ ಅಂತ ಒಂದಿಷ್ಟು ಹಾಕ್ಕೊಂಡು ನೋಡಿರಿ ರುಚಿನ. ಯಾಕಂದರೆ ಇದು ಇನ್ನೂ ಒಟ್ಟೊತ್ತು ಕುದಿಬೇಕಲ್ಲ, ಕುದ್ಮೇಲೆ ಒಂಚೂರು ಸಿಹಿ ಮುಂದಾಗುತ್ತೆ. ಬೆಲ್ಲ ಹಾಕಿದ ಮೇಲೆ ಒಂದ್ಸತಿ ಸಿಹಿ ನೋಡ್ಕೊಂಡು ಇನ್ನೊಂಚೂರು ಬೇಕಂದರೆ ಮತ್ತೆ ಹಾಕ್ಕೋಬೋದು. ಇವಾಗ ನಾವು ಕಾಯಿ ರುಬ್ಬಿಟ್ಕೊಂಡಿದ್ವಿ ನೋಡಿರಿ, ಅದನ್ನು ಹಾಕ್ತಾಯಿದ್ದೀನಿ. ಹ್ಞೂ ಇದನ್ನೆಲ್ಲ ಹಾಕಿದ ಮೇಲೆ ನಾನೀಗ ಬೇಳೆದು ಸ್ವಲ್ಪ ನೀರು ಬಸ್ತಿಟ್ಟಿದ್ನಲ್ಲ, ಅದೇ ಅದೇ ನೀರು ಹಾಕಿ ಜಾರನ್ನ ತೊಳೆದು ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಒಂದು ಎರಡು ಕಾಳಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಸಿಹಿ ಅದು ಏನು ಸಿಹಿ ಒಡೆಯುತ್ತೆ ಅಂತ ಹೇಳ್ತಾರೆ, ಅಂದರೆ ಅದು ಸಿಹಿನ ಸರಿದೂಗಿಸುತ್ತೆ ಅಂತೇಳಿ ಅಂತ. ಹ್ಞೂ ಅಷ್ಟಿನ್ನೇನಿಲ್ಲ, ಭಾಳ ಸುಲಭವಾಗೈತಿದು. ಇದು ನೀವು ಪಕ್ಕ ನೀವು ಇದನ್ನ ಮಾಡಿ ನೋಡಿರಿ, ರುಚಿ ಅಂತೂ ಎಷ್ಟು ಅದ್ಭುತವಾಗಿರುತ್ತೆ ಅಂತಂದರೆ ಭಾಳ ಚೆನ್ನಾಗಿರುತ್ತೆ ಇದು, ಗೊತ್ತಾಯ್ತಾ. ನೋಡೋಕೆ ಸುಮಾರಾಗಿದ್ದರೂ ರುಚಿ ಏನು ಡಮಾರಾಗಲ್ಲ, ಇದು ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಾಡ್ಬೇಕಷ್ಟೇ. ಆಮೇಲೆ ನೋಡಿರಿ, ನಿಮಗೆ ಇದೊಂಚೂರು ಗಟ್ಟಿಗೆ ಬೇಕು ಅನ್ನೋದ್ರೆ ನಾವು ಎಲ್ಲೆಲ್ಲಿ ನೀರು ಸೇರಿಸಿದ್ವಿ ಅಲ್ಲೊಂದು ತೊಟ್ಟು ಕಡಿಮೆ ಮಾಡ್ಕೊಳ್ರಿ. ಇಲ್ಲ ಒಂಚೂರು ತೆಳ್ಳಗಿರ್ಬೇಕಪ್ಪ, ಕಪ್ಪಿಗೆ ಹಾಕಿ ಕುಡಿಯಂಗಿರ್ಬೇಕು ಅನ್ನೋದಾದರೆ ಒಂಚೂರು ಜಾಸ್ತಿ ಹಾಕೊಳ್ರಿ ಅಷ್ಟೇ. ಗಟ್ಟಿಗೆ ಬೇಕಂದರೆ ನೀರು ಕಡಿಮೆ ಹಾಕೊಳ್ರಿ, ಚ ತೆಳ್ಳಗೆ ಬೇಕಂತಂದರೆ ಜಾಸ್ತಿ ಹಾಕೊಳ್ರಿ. ಇದೇನು ರವೆ ಏನು ಅವೇನು ಕೊಡಪ್ಪ ನೀರು ಕೊಟ್ಟರು ಕುಡ್ದು ಕುಕ್ಕರಿಸ್ಕೊಂತಾವೆ ಅವು. ಹ್ಞೂ ನೀರು ಭಾಳ ಹಿಡಿಯುತ್ತದು. ಹಾಗಾಗಿ ನೋಡಿರಿ, ಕುದ್ದಷ್ಟು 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 ಗಟ್ಟಿಗಾಗುತ್ತೆ. ಹ್ಞೂ ಸ್ವಲ್ಪ ಹೊತ್ತು ಕುದಿಸಿ ಇಳಿಸಿದರೆ ಮುಗ್ದೇ ಹೋಯ್ತು ರವೆ ಕಡಲೆಬೇಳೆ ಪಾಯಸ. ಆಮೇಲೆ ಯಾರು ಬೈಕಣಕ್ಕೆ ಹೋಗ್ಬೇಡ್ರಿ, ಒಳ್ಳೆ ಭಾನುವಾರದತ್ತು ಹುಗ್ಗಿ ಸುಗ್ಗಿ ಅಂತ ಬಂದು ಕೂತ್ ಕೂತ್ಕೊಳತ್ತಿದ್ದು. ಇನ್ನೊಂದು ಸತಿ ಇನ್ನೊಂದು ಸತಿ ಎಲ್ಲರ ಭಾನುವಾರದತ್ತು ಬಂದು ಹುಗ್ಗಿ ಸುಗ್ಗಿ ಅಂತ ಕುಂತ್ರೆ ಹದಿನೇಳರ ಮಗ್ಗಿ ಕಲಸೆ ಕಳ್ಸೋದು ನಿನ್ನ. ಹುಷಾರಂತ ಯಾರು ಬೈಬೇಡ್ರಿ. ಇದನ್ನ ತಿರಿ ಇವತ್ತೇ ನೋಡಬೇಕು ಅಂತಿಲ್ಲ, ಯಾವಾಗನ ಟೈಮ್ ಅದ ನೋಡಿರಿ. ಹ್ಞೂ ಬೇರೆ ಬಿಡ್ದಿಂದಾಗ. Okay, bye bye.